ಎಸ್, ನಮಸ್ತೆ ಸ್ನೇಹಿತರೆ, welcome to my channel Smart Network Business. I am a professional networker. ನನ್ನ ಹೆಸರು ಬಂದ್ಬಿಟ್ಟು Nirmal kumar ಗಜ ಅಂತ. ಇವತ್ತು ಒಂದು ಅದ್ಭುತದ ವಿಡಿಯೋ ನಿಮ್ಮ ಮುಂದೆ. ಸೊ ನಾವು ಹುಟ್ಟು ಬೆಳೆದಂಥ ಯಾದಗಿರಿ ಜಿಲ್ಲೆ ಒಂದು ಅದ್ಭುತದ ಒಂದು ನಾಡು ಅಂತಾನೆ ಹೇಳ್ಬೋದು. ಆ ಒಂದು ನಾಡಿನಲ್ಲಿ ಒಂದು ಚಿಕ್ಕ ಗ್ರಾಮ ಗುರುಸುಣಗಿ, ಒಂದು ಅದ್ಭುತದ ಒಂದು ಗ್ರಾಮ ಇದೆ. ಆ ಒಂದು ಗ್ರಾಮದಲ್ಲಿ ಎರಡು ಸಾವಿರಗಳ ಕಾಲ ಇತಿಹಾಸ, ಚಾಳುಕ್ಯರ ಇತಿಹಾಸ ಇದೆ. ಅವಾಗಿಂತ ಒಂದು ಗುಡಿ, ಟೆಂಪಲ್, ಒಂದು ಸುಂದರವಾದ ನೇಚರ್ ಇದೆ. ಇದನ್ನ ಸಂಪೂರ್ಣ ಮಾಹಿತಿ ಆ ಊರಿನ ಗ್ರಾಮಸ್ಥರು ಮಿಸ್ಟರ್ ಸಿದ್ಲಿಂಗಪ್ಪ ಉಗ್ಗಾರ್ ಸರ್ ನಮ್ಗೆ ಪ್ರತಿಯೊಂದು ಅದ್ರ ಬಗ್ಗೆ ಮಾಹಿತಿ ಸಂಪೂರ್ಣ ಕೊಡ್ತಾರೆ. ಯಾರೆಲ್ಲ ಯಾದಗಿರಿ ಜಿಲ್ಲೆದವರು ಇದ್ದೀರಾ, ಹಾಗೆ ಗುರುಸುಣಗಿ ಗ್ರಾಮದ ಇದ್ದೀರಾ, ಪ್ರತಿಯೊಬ್ಬರು ಈ ಒಂದು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಮ್ಮ ಗುರುಸುಣಗಿ ಗ್ರಾಮದಲ್ಲಿ ಇತಿಹಾಸ ಯಾವ ರೀತಿ ಇದೆ ನೋಡ್ಕೊಂಬರೋಣ.
ಎರಡು ವರ್ಷದ ಹಿಂದಿಂದ ಚಾಲುಕ್ಯ ಕಾಲರವರು, ಚಾಲುಕ್ಯ ಕಾಲರಿಂದ ಅವರು ಕೆತ್ತಿದ್ದು ಹಳೆಗನ್ನಡ ಅದು ಇತಿಹಾಸ.
ಓಕೆ ಓಕೆ
ಇದು ಏನು ಮಾಡಿರ್ತಾರೆ, ಈಗ ಹೊಸ ಕನ್ನಡಕ್ಕೆ ಇದು ಮಾಡಿ ಒಂದು ಕಾಪಿ ಮಾಡಿದ್ದಾರೆ ಸರ್ ನಮ್ಮ ಈ ಗುಡಿ ಅಧ್ಯಕ್ಷರು.
ಹಾಂ ಓಕೆ ಓಕೆ
ಅವ್ರ ಹತ್ರ ಇದೆ ಸರ್ ಇದೆಲ್ಲ. ಎಷ್ಟನೇ ಇಸ್ವಿದಾಗ ಅದ, ಯಾರು ಕಿತ್ತಾರ, ಎಷ್ಟು ಯಾರು ರಾಜರಿದ್ದರು ಅಂತೆಲ್ಲ ಇದು ಇದು ಮಾಡಿದ್ದಾರೆ ಸರ್.
ಹಾಂ ಹಾಂ ಅಲ್ವಾ? ಇದು ನಮಗೇನೆ ಅರ್ಥ ಆಗಲ್ಲ, ಕನ್ನಡ ಅಲ್ಲ ಇದು, ಹಳೆಗನ್ನಡ
ಭಾಳ ಭಾಳ ಹಳೆಗನ್ನಡ ಸರ್, ಯಾರಿಗೆ ಅರ್ಥ ಆಗಲ್ಲ ಇದು.
ಅಲ್ಲ. ಏನೋ ಬರ್ದಿರ್ಬೋದು ಸರ್ ಅಲ್ಲ?
ಬರ್ದಾರ ಸರ್ ಇದೆಲ್ಲ ಗುಡಿ ಇತಿಹಾಸ, ಇದು ಏನು ಯಾರು ರಾಜರು ಇದ್ರು, ಯಾರು ಇದು ಅಂತೆಲ್ಲಷ್ಟು ಇದು ಬರ್ದಾರ ಸರ್.
ಹ್ಞೂ ಹ್ಞೂ ಹ್ಞೂ
ಹಳೆಗನ್ನಡ ಅದು ಪೂರಾ ಮೂರು ಲಿಪಿ, ಮೂರು ಲಿಪಿ ಅಲ್ಲ ಸರ್, ಅಲ್ಲೊಂದು ಅದು ಇಲ್ಲೊಂದು ಇಲ್ಲೊಂದು ಮೂರು ಲಿಪಿ ಇದೆ ಸರ್.
ಹಾಂ, ಮೂರು ಲಿಪಿ ಇದೆ ಅಲ್ವಾ?
ಆ ಕಡೆ ಒಂದಿದೆ, ಅಲ್ಲೊಂದು ಇದೆ, ಇಲ್ಲೊಂದು ಇದೆ, ಮೂರು ಇದೆ.
ಹಾಂ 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 ಹಾಂ
ಸೂರ್ಯ ಚಂದ್ರ ಈಶ್ವರ ಅಲ್ಲಿ ಅದ ನೋಡಿ ಮ್ಯಾಲೆ.
ಹಾಂ ಹೌದು ಹೌದು. ಈ ದೇವಸ್ಥಾನ ಎಷ್ಟು ಹಳದು?
ಎರಡು ವರ್ಷದಿಂದ,
ಎರಡು ಸಾವಿರ ಅಲ್ಲ?
ಹಾಂ ಎರಡು ಸಾವಿರ ಎರಡು ಸಾವಿರ
ಓಕೆ ಓಕೆ, ಎರಡು ಸಾವಿರ ವರ್ಷದ ಹಿಂದಿನದು ದೇವಸ್ಥಾನ.
ಹ್ಞೂ ಹಿಂದಿಂದು ಹಳೆ.
ಓಕೆ
ಹಾಂ, ಇದೊಂದು ದೊಡ್ಡ ಬಂಡೆ, ದೊಡ್ಡ ಬಂಡೆ ಗುಡ್ಡದಲ್ಲಿ ಒಂದು ಸಿಡ್ಲು ಬಿದ್ದು, ಸಿಡ್ಲು ಅಂತಾರೆ ಸರ್, ಸಿಡ್ಲು ಸಿಡಿಲು ಸಿಡಿಲು ಬಡಿದು ಒಂದು ದೊಡ್ಡದು ಒಂದು ಬಾವಿ ಇದೆ ಅಲ್ಲಿ ಒಳಲ್ಲಿ, ಭಾಳ ಆಳವಾಗಿದೆ ಸರ್.
ಓಕೆ, ಹೌದು, ಸಿಡಿಲು ಸಿಡಿಲು. ಓಕೆ,
ಇಲ್ಲಿ ಒಳಲ್ಲಿ ಒಂದು ಹಾಂ ಇಲ್ಲಿ ಬಂದು ಸಿಡ್ಲು ಬಿದ್ದು ಇದು ದೊಡ್ಡ ಗುಂಡು, ದೊಡ್ಡ ಗುಂಡದಾಗೆ ಸಿಡ್ಲು ಹೊಡೆದು ಈ ಥರ ಬಾವಿ ಆಗಿದೆ ಸರ್.
ಹಾಂ, ಇದು ಸಿಡಿಲು ಬಂದು ಡಿವೈಡ್ ಆದದ್ದು ಇದು. ಹಾಂ ಹಾಂ ಹಾಂ, ಬಾವಿ ಅಲ್ಲ? ಓಕೆ, ಬಾವಿ ಆದದ್ದು.
ನೀರು ಯಾವಾಗಲೂ ನೀರು ನೋಡ್ರಿ ಎಷ್ಟು ಐಸ್ ಐಸ್ ಫ್ರಿಜ್ನಲ್ಲಿ ಇಟ್ಟಿರ್ತಾರಲ್ರಿ, ಅಷ್ಟು ತಣ್ಣಗಿದೆ ನೀರು ನೋಡಿ ಸರ್.
ಹಾಂ ಹಾಂ, ಅಲ್ಲ? ಓ ಅಲ್ವಾ?
ಭಾಳ ತಣ್ಣಗಿದೆ ಸರ್ ಫ್ರಿಜ್. ಬೆಳಗ್ಗೆ ನಾವು ಇದರಲ್ಲಿ ಸ್ನಾನ ಮಾಡೋದು, ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡೋದು, ಪೂಜೆ ಮಾಡೋದು ನಾವೇ ಅಲ್ರಿ.
ಹಾಂ, ಮುಂಚೆ ಹಾಂ ಪೂಜೆ ಮಾಡುವವರು. ಹಾಂ ಹೌದು ಹೌದು, ಎದ್ದು ಪೂ ಗುಡಿಗೆ ಹೋಗಿ ಪೂಜೆ ಮಾಡೋದಲ್ವಾ?
ಬೆಳಗ್ಗೆ ಆರು ಗಂಟೆಗೆ ಎದ್ದು ಇದ್ರ ಸ್ನಾನ ಮಾಡಿ ನಾವು ಗುಡಿ ಹೋಗಿ ಪೂಜೆ ಮಾಡೋದು.
ಓಕೆ,
ಈ ಥರ ಐದು ಬಾವಿ ಇದೆ ಅಲ್ಲಿ, ಅಲ್ಲಿ ಎರಡು ಇದೆ ನೋಡೋಣ ಬರ್ರಿ ಸರ್, ಆ ಕಡೆ ಒಂದು ಎರಡು ಇದೆ.
ಇಲ್ಲಿ ಆ ಕಡೆಯಾ ನೋಡುವ.
ಹಾಂ
ಹಾಂ ಹಾಂ ಹೌದು, ಓ, ಈ ಗುಡ್ಡಕ್ಕೆ ಹತ್ಬೇಕಲ್ಲ?
ಹಾಂ, ಬರ್ತೇನೆ ಸರ್.
ಹಾಂ, ಇದೆಲ್ಲ ಕಾಲಿಡುವ ಸ್ಟೆಪ್ಸ್ ಅಲ್ಲ?
ಹಾಂ, ಕಾಲಿಡಕ್ಕೆ ಸ್ಟೆಪ್ ಅದಾವ ರೀ.
ಹತ್ತಿದ ಹತ್ತಿದ್ದೇವೆ, ಈಗ ಇಳಿದ ಹೇಗೆ ಅಂತ ಹೇಳಿ ಗೊತ್ತಿಲ್ಲ ಈಗ.
ಇಲ್ಲಿ ಸರ್,
ನೋಡುವ.
ಇಲ್ಲೊಂದು ಬಾವಿ ಇದೆ.
ಓ
ಹಾಂ, ಇದು ಸಣ್ಣ ಬಾವಿ, ಅದೊಂದು ದೊಡ್ಡ ಬಾವಿ ಅಲ್ಲಿ ಇದೆ.
ಓ ಹೌದಲ್ಲ, ತುಂಬ ಡೀಪ್ ಇರ್ಬೋದಲ್ಲ ಸರ್?
ಹ್ಞೂ, ಒಳಗಡೆ ಒಳಗಡೆ ಇದೆ ಸರ್. ಎಲ್ಲ ಇದು ಸಿಡ್ಲು ಬಿದ್ದಾಗಿರೋದು ಸರ್ ಇದೆಲ್ಲ.
ಅಲ್ಲ,
ಹಾಂ, ಇದೆಲ್ಲ ದೊಡ್ಡ ಗುಂಡು, ಹಿಂಗೆಲ್ಲ ಸಿಡ್ಲು ಹೊಡೆದು ಭಾಳ ಹಳೆ ಕಾಲದ.
ನಾವು ತುಂಬ ಎತ್ತರದಲ್ಲಿದ್ದೇವೆ ಈಗಲ್ಲ.
ಹಾಂ
ಈಚಿಂದ ಹೋಗೋದು ತುಂಬ ಡೇಂಜರ್ ಸರ್ ಅಲ್ಲ, ಜಾರಿದ್ರೆ ಅಲ್ವಾ?
ಹಾಂ ನಾವೆಲ್ಲ ನಾವೆಲ್ಲ ಹಿಂಗೆ ಇದೇ ಹಿಂಗೆ ಹೇಳ್ತೀವಿ ಸರ್ ನಾವೆಲ್ಲ. ನಾವೆಲ್ಲ ಈ ಥರ ಅಲ್ಲಿ ನೀರು ಜಗ್ಗಿದೀವಲ್ಲ, ಅಲ್ಲಿ ಹಿಂಗೆ ಹೇಳ್ತೀವಿ ನಾವು ಯಾವಾಗಲೂ.
ಹೌದು ಹೌದು ಅಲ್ವಾ?
ಹಾಂ,
ಓಕೆ
ಇಲ್ಲಿ ರಾಯಚೂರು ಶಕ್ತಿನಗರದ ಶಕ್ತಿನಗರದ ಅಂದ್ರೆ ಅವು ಇವು ಕರೆಂಟಿನ ಇದಾವಲ್ರಿ, ಅದು ಕಾಣ್ತದೆ.
ಓಕೆ, ಹೌದು, ಶಕ್ತಿನಗರ ಕೇಳಿದೆ. ಹೌದು ಹೌದು. ಓ ಹೌದಲ್ಲ,
ಅಂದ್ರೆ ಈಗ ಕಾಣ್ತದಿಲ್ರಿ, ಬಿಸಿಲು ಅದಲ್ಲ.
ನಮ್ಮ ಮಂಗಳೂರಲ್ಲಿ ಪಡುಬಿದ್ರೆ ಅಂತೇಳಿ ಒಂದು ಏರಿಯಾ ಇದೆ, ಅಲ್ಲಿ ಉಷ್ಣ ವಿದ್ಯುತ್ ಘಟಕ ಇದೆ.
ಹಾಂ ರೀ, ಹಾಂ ರೀ, ಹಾಂ ಇಲ್ಲಿದೆ ರೀ. ಇಲ್ಲಿ ರಾಯಚೂರು ಹತ್ರ ಶಕ್ತಿನಗರ ಅಂತ ಬರ್ತದಲ್ರಿ.
ಇಲ್ಲಿದೆ ಅಲ್ವಾ? ಹೌದು ಹೌದು ಹೌದು,
ಹಾಂ, ಅಲ್ಲಿದೆ. ಇಲ್ಲಿ ಅಂದ್ರೆ ಈಗ ಬಿಸಿಲಿಗೆ ಕಾಣಲ್ಲ ಸರ್ ಅದು.
ಕಾಣ್ತಾ ಇಲ್ಲ ಅಷ್ಟೇ ಅಲ್ವಾ?
ಹಾಂ, ಈಗ ನೆರಳಿತ್ತಪ್ಪ ಅಂದ್ರೆ ಬೆಳಗ್ಗೆ ಸಾಯಂಕಾಲ
ಓಕೆ ಅಲ್ವಾ?
ಬಿಸಿಲಿ ಬಿಸಿಲಿಗೆ ಕಾಣಲ್ಲ
ಇದೊಂದು ದೊಡ್ಡ ಒಂದು ಪ್ರವಾಸಿ ಕೇಂದ್ರ ಸರ್. ಇದನ್ನು ತುಂಬ ಇಂಪ್ರೂವ್ಮೆಂಟ್ ಮಾಡಿದರೆ.
ಪೂರ ಎಲ್ಲ ಸರ್. ಯಾರು ಇಲ್ಲಿ ರಾಜಕಾರಣಿಗಳು ಆಸಕ್ತಿ ತೋರಿಸ್ತಾರೆ ಸರ್, ಅವರು ದಿನ ರೀತಿ ಇದು ಮಾಡ್ತಾರೆ ಒಟ್ಟ.
ಆಸಕ್ತಿ ತೋರಿಸ್ತಾ ಇಲ್ಲ. ಹೌದು ಹೌದು. ಪ್ರವಾಸಿ ಕೇಂದ್ರದ ಪ್ರವಾಸೋದ್ಯಮ ಇಲಾಖೆಗೆಲ್ಲ ಇದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರೆ.
ಹ್ಞೂ, ಮಾಹಿತಿ ಇದ್ದರೆ
ಹೌದು, ಈಗ ಬಂದಾಗಿದೆ ಸರ್, ಈಗ ಇಳಿಯುವುದು ಹೇಗೆ ನೋಡುವ.
ಈಗ ಆ ಕಡೆ ಎಲ್ಲ ಕರ್ಕೊಂಡು ಹೋಗಿದ್ದೆ ಸರ್ ನಿಮಗೆ, ಸುಮ್ಮನೆ ಎದಕ್ಕೆ ಯಾಕೆ ಕಸ, ಯಾಕಂದ್ರೆ ರೂಢಿ ಇಲ್ಲ ಸರ್.
<laughs> ಅಲ್ಲಿ ನನಗೆ ಕಷ್ಟ ಆಗತ್ತೆ. ಹೌದು ಹೌದು, ನಮಗೆ ರೂಢಿ ಇಲ್ಲಲ್ಲ.
ಹಾಂ, ಇಲ್ಲಿ ಎಳೆಯೋದಕ್ಕೆ ಕಷ್ಟ ಆಗ್ತದೆ, ಹಿಂಗೆ ಹೋಗಂದ್ರೆ.
ಹಾಂ, ಹೀಗೆ ಹೋಗಲ್ಲ. ಓ, ಈಗೆಲ್ಲ ಎಷ್ಟು ಬೇಕಾದ್ರೂ ನಡಿಬೋದು. ಈ ದೊಡ್ಡ ದೊಡ್ಡ ಕಲ್ಲಿನಲ್ಲಿ ಸ್ಲಿಪ್ ಆಗತ್ತೆ ಅಂತೇಳಿ ಹೆದರಿಕೆ. ಇಲ್ಲಿ ಯಾರ ರಾಜರ ಆಳ್ವಿಕೆ ಸರಿದದು?
ಅವರು ಮೊದಲ ಯಾವ್ದವ್ರ ಚಾಲುಕ್ಯರ ಚಾಲುಕ್ಯರ ಸರ್.
ಚಾಲುಕ್ಯರೆ. ಹಾಂ, ಚಾಲುಕ್ಯರೆ ಅಲ್ವಾ?
ಚಾಲುಕ್ಯ ನಿಮಗೆ ಇಳಿ ಇಳಿದು
ಹಾಂ, ಇಳಿವ ಇಳಿವ.
ನಾನು ಇಳಿದು ತೋರಿಸ್ತೀನಿ ಮೊದಲು.
ಓ, ದೊಡ್ಡ ಸಾಹಸ ಮಾಡುವ ಈಗ.
ಇಳಿಬೋದು.
ಆಗತ್ತಾ?
ನಮ್ಮ ಫೋನ್ ಕೊಡ್ತೀರಿ?
ಹಾಂ,
ಇಡ್ರಿ ಸರ್, ಮೆಲ್ಲಕ್ಕೆ ನಿಧಾನ ಇಡ್ರಿ. ಹಾಂ, ಇಡ್ರಿ, ಮೆಲ್ಲಕ್ಕೆ ಇಡ್ರಿ. ಕಾಲು ಮುಂದೆ, ಹಾಂ, ಹಂಗೆ ಮೆಲ್ಲಕ್ಕೆ ಮುಂದಕ್ಕೆ ಬರ್ರಿ ಹಿಂಗೆ.
ನಿಂದ್ರಿ ಸರ್. ಹ್ಞೂ, ನಿಧಾನ ಹಂಗೆ ಮೆಲ್ಲ ಕುಂತ್ಕೊಂಡು ಇಡ್ರಿ, ನಿಮ್ಗೆ ಅನುವಾಗಿ.
ಹೌದು.
ಹಾಂ, ಆ ಥರ.
ಓ, ಇಲ್ಲಿ ಕೂಡ ನೀರಿದೆ ಅಲ್ಲ? ಇದು ಸಹ ಬಾವಿ ಅಲ್ಲ ಸರ್?
ಹಾಂ, ಇಲ್ಲಿ ಕೂಡ. ಹಾಂ, ಇದು ದೊಡ್ಡ ಬಾವಿ ಸರ್. ಇದನ್ನು ಎನಿ ಟೈಮ್ ಯಾವಾಗ ಎಂಥ ಬ್ಯಾಸಿಗಿರಲಿ, ಇಲ್ಲಿ ನಮ್ಮಲ್ಲಿ ಬಿಸಿಲು ಜಾಸ್ತಿ ಅಲ್ಲ ಸರ್, ಅಂದ್ರೂ ಇದು ನೀರು ಯಾವ ಎನಿ ಟೈಮ್ ನೀರು ಕಮ್ಮಿ ಆಗಲ್ಲ ಸರ್.
ಹೌದು, ಇಲ್ಲಿ ಬಿಸಿ ನೀರು ಯಾವುದು ಕಮ್ಮಿ ಆಗಲ್ಲ ಅಲ್ಲ? ನಿಜವಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿದರೆ ಒಳ್ಳೆ ಪ್ರವಾಸೋದ್ಯಮ ಕೇಂದ್ರ ಮಾಡ್ಬೋದು.
ಮಾಡ್ಯಾರ ಸರ್, ಇಲ್ಲಿ ಯಾರು ಆಸಕ್ತಿ ತೋರಿಸಲ್ಲ.
ಇಲ್ಲಿ ನಿಜವಾಗಿ ಗೌರ್ಮೆಂಟಿಗೆ ಲಾಭ ಇದೆ.
ಹಾಂ,
ಕರೆಕ್ಟಾಗಿ ಇಲ್ಲಿ ಒಂದೊಂದು ಎರಡು ಕೋಟಿ, ಜಾಸ್ತಿ ಬೇಡ, ಎರಡು ಕೋಟಿ ಹಾಕಿದ್ರು ಕೂಡ ಎಷ್ಟು ಒಳ್ಳೆ ಪ್ರವಾಸೋದ್ಯಮ ಕೇಂದ್ರ ಮಾಡುವುದು.
ಲಾಭ ಇದೆ ಸರ್. ಅದೇ ರೀ, ಅದೇ ಸರ್. ಮೆಲ್ಲಗೆ ನಿಧಾನ ಬನ್ನಿ ಸರ್, ನಿಧಾನ ಹಂಗೆ ಬರ್ರಿ ಸರ್. ಹ್ಞೂ,
ಓಕೆ, ಎಸ್ ಸರ್.
ಅಲ್ಲಿ ಮ್ಯಾಲೊಂದು ಬೆಟ್ಟದಲ್ಲಿ ದೇವಸ್ಥಾನ ಒಂದಿದೆ. ಅವು ಇದು ಸ್ಟಾಪ್ ಮಾಡಂದರೆ.
ಓ ಹೌದಾ? ಹಾಂ.